I have welcome our honorable president of this function, our uh, beloved lecturer, Mister U College, to present the bouquet of flowers. Now I request Mister I N S Badiger sir, please welcome on the dais.
ವಾದ ಮಾತುಗಳನ್ನು ಆಡಿದರು. ತನ್ನ ಕಾಲೇಜಿನ ಜೀವನದಲ್ಲಿ ಸುರೇಶ್ ಯಾವುದೇ ಯಾವ ರೀತಿಯಾಗಿ ತನ್ನ ಸಮಯ ವ್ಯರ್ಥ ಮಾಡಿದಂತಕ್ಕಂಥ ಅನುಭವದ ನುಡಿಗಳನ್ನು ಹೇಳಿದ. ಅದೇ ತೆರನಾಗಿ ನಾವು ಕಾಲೇಜಿಗೆ ಏನನ್ನು ಒದಗಿಸಿಕೊಡ್ಬೇಕಂತಕ್ಕಂಥ ವಿಚಾರವನ್ನು ನಮ್ಮ ಸತ್ಯನಾರಾಯಣ ಸರ್ ಅವರು ಹೇಳಿದರು. ನಮ್ಮ ಅಡಿವ ಮೇಡಮ್ ಅವರು ವಿದ್ಯಾರ್ಥಿಗಳಿಂದ ಶಿಕ್ಷಕರು ಏನ್ ನಿರೀಕ್ಷೆ ಪಡ್ತಾರೆ ಅಂತಕ್ಕಂಥ ವಿಚಾರವನ್ನು ಹೇಳಿದರು. ಇಂತೆಲ್ಲ ವಿಚಾರಗಳನ್ನು ನೀವು ವಿಚಾರ ಮಾಡಿ ನಮ್ಮ ನಾಡಿಗೆ, ನಮ್ಮ ಮನೆತನಕ್ಕೆ, ನಮ್ಮ ತಂದೆ ತಾಯಿಗಳಿಗೆ ಕೊಡ್ತಕ್ಕಂಥ ಗೌರವವನ್ನು ನಾವು ಎಸ್ಕೊಳ್ಬೇಕಾಯ್ತಂದ್ರೆ ಏನ್ ಮಾಡ್ಬೇಕಂತಕ್ಕಂಥ ವಿಚಾರವನ್ನು ವಿದ್ಯಾರ್ಥಿ ಜೀವನದಲ್ಲಿ ನೀವುಗಳೆಲ್ಲ ತಿಳಿದುಕೊಂಡಾಗ, ಅದನ್ನು ಅರಿತುಕೊಂಡು ನಡೆದಾಗ ಮಾತ್ರ ನಾವು ಮುಂದುವರಿಯಲು ಸಾಧ್ಯ. ಅಂತ ಒಂದು ಸಾಧ್ಯ ಅಸಾಧ್ಯತೆಯನ್ನು ಮೀರಿ ನಾವು ಸಾಧನೆ ಮಾಡಬೇಕಾದಂತ ಒಂದು ಸಮಯ ನಿಮ್ಮದು. ಅಂತ ಒಂದು ಸಾಧನೆ ಮಾಡ್ತಕ್ಕಂಥ ಒಂದು ಸಮಯ ನಿಮ್ಮದಾಗಲಿ ಅಂತಕ್ಕಂಥ ಆಶಯವನ್ನು ಆಶಿಸುತ್ತಾ ನಮ್ಮೆರಡು ಮಾತುಗಳನ್ನು ಮುಗಿಸುತ್ತೇವೆ.
ಈ ಕಾರ್ಯಕ್ರಮ ಕರೆದಿದ್ದಾರೆ. ಆ, ಈ ಒಂದು ವಿಶೇಷ ಸಂದರ್ಭದಲ್ಲಿ ನಮ್ಮ ಡಿ ವಿ ಜಿ ಅವರ ನುಡಿಗಳ ನೆನಪಾಗ್ತದೆ. ಆ, ಹಳೆ ಬೇರು ಹೊಸ ಚಿಗುರು ಕೂಡಿದರೆ ಮರ ಸೊಬಗು ಎನ್ನುವಂತೆ ಇವತ್ತೆರಡು ಆ, ಸಂದರ್ಭಗಳು ಇವತ್ತಿಲ್ಲಿದೆ. ಒಂದು, ಹೊಸ ಹೊಸ ಕನಸುಗಳನ್ನ ಹೊತ್ಕೊಂಡು ಒಂದು ಉತ್ತಮ ಭವಿಷ್ಯವನ್ನ ರೂಪಿಸ್ಕೊಳ್ಬೇಕಂತೇಳಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಪ್ರವೇಶಾತಿಯನ್ನ ಪಡೆದುಕೊಂಡಿರ್ತಕ್ಕಂತಹ ವಿದ್ಯಾರ್ಥಿಗಳ ಒಂದು ಸ್ವಾಗತ. ಜೊತೆಯಲ್ಲಿ ಈಗಾಗಲೇ ಮೂರು ವರ್ಷಗಳ ಒಂದು ಪದವಿ ವ್ಯಾಸಂಗವನ್ನ ಮುಗಿಸಿ ಮುಂದಿನ ತಮ್ಮ ಭವಿಷ್ಯವನ್ನ ಕಟ್ಟಿಕೊಳ್ಳಲು ಸಮಾಜಕ್ಕೆ ಹೆಜ್ಜೆ ಇಡ್ತಾ ಇರತಕ್ಕಂತಹ ಪದವಿ ವಿದ್ಯಾರ್ಥಿಗಳ ಒಂದು ಬೀಳ್ಕೊಡುಗೆ. ಈ ಎರಡು ಒಂದು ಆ, ವಿಶೇಷ ಸಂಭ್ರಮ ಅಂತ ಹೇಳ್ಬೋದು. ಅದಕ್ಕೆ ನಾನು ಹೇಳಿದ್ದು ಆ ಹಳೆ ಬೇರು ಹೊಸ ಚಿಗುರು ಅಂತ ಹೇಳ್ತೀವಿ. ಸೊ ಹೊಸ ಚಿಗುರು ಅಂದ್ರೆ ಯಾರು? ನೀವು ಹೊಸದಾಗಿ ಕಾಲೇಜಿಗೆ ಬರ್ತಾ ಇರ್ತಕ್ಕಂಥವ್ರು. ಹಳೆ ಬೇರು ಅನ್ನುವಂಥದ್ದು ನೀವು ಡಿಗ್ರಿಯನ್ನ ಮುಗಿಸ್ಕೊಂಡು ಹೋಗ್ತಾ ಇರ್ತಕ್ಕಂಥವ್ರು. ಸೊ ಇಂಥ ಒಂದು ಒಳ್ಳೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಲ್ಲಿ ಇವತ್ತು ನೀವು ಶಿಕ್ಷಣವನ್ನು ಪಡೆದುಕೊಂಡು ಹೋಗ್ತಾ ಇದ್ದೀರಿ, ಪಡಿಲಿಕ್ಕೆ ಇವತ್ತು ಬಂದಿದ್ದೀರಿ. ನಿಮ್ಮ ಎಲ್ಲ ಕನಸುಗಳನ್ನ ಈಡೇರಿಸುವಂತಹ ಒಂದು ಶಕ್ತಿ ಇವತ್ತು ಆ ಸಂಸ್ಥೆಗಿದೆ. ಇವತ್ತು ಮಂಗಳೂರಲ್ಲಿ ಒಂದು ಎಕ್ಸಲೆಂಟ್ ಇದ್ರೆ ಸಿಂಧೂರಲ್ಲಿ ಇರೋದು ಒಂದೇ ಎಕ್ಸಲೆಂಟ್ ಇವತ್ತು. ಅಂತ ಒಂದು ಶಿಕ್ಷಣ ಸಂಸ್ಥೆ ಮತ್ತು ಕೆಲವೇ ಕೆಲವು ಶಿಕ್ಷಣ ಸಂಸ್ಥೆಗಳು ಇವತ್ತು ಸ್ವಂತ ಕಟ್ಟಡಗಳನ್ನ ಹೊಂದಿರ್ತಿದಾವೆ ಹೊಂದಿದಾವೆ. ಅಂಥದ್ರಲ್ಲಿ ನೀವು ಶಿಕ್ಷಣ ಪಡಿತಾ ಇರ್ತಕ್ಕಂತಹ ಒಂದು ಎಕ್ಸಲೆಂಟ್ ಕಾಲೇಜ್ ಕೂಡ ಇದೆ. ಸೊ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಭವಿಷ್ಯ ಉತ್ತಮವಾಗಿರಲಿ. ಸೊ ನನ್ನನ್ನ ಈ ಸಭೆಗೆ
ಸಿಟಿ ಕಾಲೇಜ್ ಸ್ಟೂಡೆಂಟ್ಸ್ ಜಾಸ್ತಿ ಇರ್ತಾರೆ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಈ ಎರಡು ಕಾಲೇಜುಗಳು ಸ್ಟ್ರೆಂತ್ ಸುಮಾರು ನಮ್ಮದು ಎರಡು ಸಾವಿರದ ಐನೂರು, ನಿಮ್ಮದು ಹದಿನೆಂಟುನೂರರಿಂದ ಎರಡು ಸಾವಿರಕ್ಕಿದೆ ಸ್ಟ್ರೆಂತು.
ಅತ್ಯಂತ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಈ ಮೂರು ಸಂಸ್ಥೆಗಳು ಒಳ್ಳೆಯ ಶಿಕ್ಷಣವನ್ನು ಕೊಡುವಂಥ ದಾರಿಯತ್ತ ಸಾಗ್ತಾ ಇದ್ದಾವೆ. ಎಲ್ಲ ಉಪನ್ಯಾಸಕರನ್ನು ಒಳಗೊಂಡು ಏನೇ ಸಣ್ಣ ಪುಟ್ಟ ದೋಷಗಳಿದ್ರೂ ಸಹಿತ ಅದನ್ನು ತಿದ್ದಿಕೊಂಡು ನಡೆದುಕೊಂಡು ಹೋಗುವಂತಹ ಆರೋಗ್ಯಕರವಾಗಿರುವಂತಹ ಬೆಳವಣಿಗೆ ಸಿಂಧನೂರಲ್ಲಿರುವಂಥ ಎಲ್ಲ ಸಮಸ್ತ ಕಾಲೇಜುಗಳಿಗಿದೆ. ಯಾಕಂತಂದರೆ ಇನ್ನು ಸ್ವಲ್ಪ ದಿನದಲ್ಲಿ ಸಿಂಧನೂರು ಶೈಕ್ಷಣಿಕ ಜಿಲ್ಲೆಯಾಗಿ ಪರಿವರ್ತನೆ ಆಗುತ್ತೆ. ಅದಕ್ಕೆಲ್ಲ ಕಾರಣಕರ್ತರು ಇಲ್ಲಿ ಸಿಂಧನೂರಲ್ಲಿ ಮಾಡಿರುವಂಥ ಎಲ್ಲ ಇನ್ಸ್ಟಿಟ್ಯೂಷನ್ಗಳ ಇನ್ಸ್ಟಿಟ್ಯೂಷನ್ಗಳು ಏನಿದ್ದಾವೆ, ಸಂಸ್ಥೆಗಳಿದ್ದಾವೆ, ಆ ಸಂಸ್ಥೆಗಳ ಪರಿಶ್ರಮವಾಗಿ ಇನ್ನು ಕೆಲವೇ ದಿನಗಳಲ್ಲಿ ನನಗನ್ಸಿದ ಮಟ್ಟಿಗೆ ಇನ್ನೊಂದು ಒಂದು ಅಥವಾ ಎರಡು ತಿಂಗಳಲ್ಲಿ ಆ ಸಿಂಧನೂರು ತಾಲೂಕು ಶೈಕ್ಷಣಿಕ ಜಿಲ್ಲೆಯಾಗಿ ಪರಿವರ್ತನೆ ಆದಾಗ ಇದು ಯಾವ ಶೈಕ್ಷಣಿಕ ಜಿಲ್ಲೆಗೆ ಕಡಿಮೆ ಇಲ್ಲದಂತೆ ಇಲ್ಲ, ಎಲ್ಲ ರೀತಿಯ ಶಿಕ್ಷಣ ಆಗಲಿ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಗೆ ಆಗಲಿ ಅಥವಾ ಬ್ಯಾಂಕಿಂಗ್ ಎಕ್ಸಾಮ್ಗೆ ಆಗಲಿ ಬೇರೆ ಬೇರೆ ಥರದಲ್ಲಿ ಏನು ನೀವು ಧಾರವಾಡ ಮತ್ತು ಮೈಸೂರು, ಬೆಂಗಳೂರಲ್ಲಿ ಅಥವಾ ಹೈದರಾಬಾದ್ ಅಥವಾ ವಿಜಯವಾಡ ಹೋಗಿ ನೀವು ಶಿಕ್ಷಣವನ್ನು ಕಲಿಬೇಕಂತ ಮಾಡಿದ್ರು, ಅದೆಲ್ಲ ವ್ಯವಸ್ಥೆಯು ಸಹಿತ ಸಿಂಧನೂರಲ್ಲಿದೆ. ಅದಕ್ಕೆಲ್ಲ ಕಾರಣಕರ್ತರು ಯಾರಂತಂದ್ರೆ ಆ ಇನ್ಸ್ಟಿಟ್ಯೂಷನ್ನಲ್ಲಿರುವಂಥ, ಸಂಸ್ಥೆಯಲ್ಲಿರುವಂತಹ ಅಲ್ಲಿನ ಚೇರ್ಮನ್ರಾಗಿರ್ಬೋದು ಮತ್ತು ಸೆಕ್ರೆಟರಿ ಆಗಿರ್ಬೋದು ಮತ್ತು ಪ್ರಾಚಾರ್ಯರಾಗಿರ್ಬೋದು. ನಾವು ಯಾವಾಗ ಹೊಸ ಹೊಸ ವಿಷನ್ಗಳನ್ನ, ಹೊಸ ಹೊಸ ಆಲೋಚನೆಗಳನ್ನ ಪ್ರಾಚಾರ್ಯರ ಮೇಲೆ ಮತ್ತು ಆಡಳಿತ ಅಧಿಕಾರಿಗಳ ಮೇಲೆ ಹಾಕ್ತೀವೋ ಅವಾಗ ಇಂಪ್ಲಿಮೆಂಟ್ ಮಾಡುವಂಥ ಕೆಲಸ ಯಾರಿಗಿರುತ್ತೆ ಅಂದ್ರೆ ಉಪನ್ಯಾಸಕರಿಗೆ ಇರುತ್ತೆ. ಯಾಕಂದ್ರೆ ನಾವು ಆದೇಶವನ್ನು ಹೊರಡಿಸ್ಬೋದು, ಆದೇಶವನ್ನು ಪರಿಪಾಲಿಸುವಂಥದ್ದಿದೆಯಲ್ಲ ಅದು ಬಹಳ ಮುಖ್ಯ. ಆ ಪರಿಪಾಲಿಸುವಂಥ ನಮ್ಮ ಅಣ್ಣ ತಮ್ಮಂದಿರಾಗಿರುವಂಥ ಉಪನ್ಯಾಸಕರೇನಿದಾರಲ್ಲ ಅವರು ಬಹಳ ಮುಖ್ಯ. ಯಾಕಂದ್ರೆ ನಾವು ಆದೇಶಗಳನ್ನು ಹೊರಡಿಸ್ತೀವಿ, ಆ ಆದೇಶಗಳನ್ನ ಪ್ರಾಕ್ಟಿಕಲ್ ಆಗಿ ಪರಿಪಾಲಿಸೋದು ಬಹಳ ಕಷ್ಟ. ಗೊತ್ತಿರ್ಬೇಕು ಸ್ನೇಹಿತರೆ, ಇವತ್ತು ಬಹಳ ಕಾಂಪಿಟೇಟಿವ್ ಇದೆ. ಇನ್ಸ್ಟಿಟ್ಯೂಷನಲ್ಲೇ ಆಗಿರ್ಬೋದು ಅಥವಾ ನೌಕರಿಯಲ್ಲೇ ಆಗಿರ್ಬೋದು, ಯಾವುದ್ರಲ್ಲೇ ಆಗಿರ್ಬೋದು, ಪ್ರತಿಯೊಂದರಲ್ಲಿನೂ ಪ್ರತಿದಿನನೂ ಹೊಸ ಹೊಸದು ನಾವು ಕಲ್ತ್ಕೊಂಡು ಹೋದ್ರೆ ಮಾತ್ರ ನಮ್ಮ ಸಂಸ್ಥೆಗಳು ಬದುಕ್ತವೆ, ಮಕ್ಕಳು ಬದುಕ್ತಾರೆ. ಒಂದು ವೇಳೆ ನಾವು ಅಪ್ಡೇಟ್ ಆಗಿಲ್ಲ, ನಾವು ಹಳೆಯ ಸಿಸ್ಟಮಲ್ಲಿ ನೀವು ಹೋಗ್ತೀವಿ ಅನ್ನೋದಾತಂದ್ರೆ ನಮ್ಮ ಸಂಸ್ಥೆಗಳು ಉಳಿಯಲ್ಲ, ನೀವು ಕಲಿಯುವಂಥ ವಿದ್ಯಾರ್ಥಿಗಳು ಸಹಿತ ಸಂಸ್ಥೆಗಳಲ್ಲಿ ಉಳಿಯಂಗಿಲ್ಲ. ಯಾವ ವ್ಯಕ್ತಿ ಹೊಸ ಆ ವ್ಯಕ್ತಿ ಅಜರಾಮರವಾಗಿ ಇತಿಹಾಸವಾಗಿ ಜಗತ್ತಿನಲ್ಲಿ ಉಳಿತಾನೆ. ಆ ನಿಟ್ಟಿನಲ್ಲಿ ನಾವು ಮತ್ತು ನೀವೆಲ್ಲರೂ ಸಾಗಬೇಕಾಗಿದೆ. ಜೊತೆಗೆ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಸಾಗಿದೆ. ಹೊಸ ಬಿಲ್ಡಿಂಗ್ ಮಾಡಿದ್ದಾರೆ ಬೀಗರು, ಅವರಿಗೆ ಬಹಳ ಒಳ್ಳೇದಾಗಲಿ. ಆ ಬಿಲ್ಡಿಂಗ್ ಇನ್ನೂ ಎಮ್ಮರವಾಗಿ ಬೆಳೀಲಿ, ಸುಮಾರು ಆ ಮೂರರಿಂದ ನಾಲ್ಕು ಸಾವಿರ ಸ್ಟ್ರೆಂತಿಗೆ ಹೋಗಲಿ. ಒಂದೇ ವರ್ಷದ ಪರಿಶ್ರಮದಲ್ಲಿ ಆ ಬಿಲ್ಡಿಂಗ್ ಕಟ್ಟಿಸಿದ್ದಾರೆ, ಒಳ್ಳೆಯ ಕಟ್ಟಡ ಆಗಿದೆ, ಎಲ್ಲದೂ ಇದೆ. ಅದನ್ನು ಸರಿಯಾಗಿ ನೀವು ಸದ್ಬಳಕೆ ಮಾಡಿಕೊಳ್ಳ್ರಿ. ಕಾಲೇಜ್ ಅನ್ನುವಂಥದ್ದು ನಿಮ್ಮ ಮನೆ ಇದ್ದಾಗೆ, ಆ ಮನೆಯನ್ನು ಬೆಳೆಸುವಂತಹ ನಿಟ್ಟಿನಲ್ಲಿ ನೀವೆಲ್ಲರೂ ಸಾಗಿದಾಗ ಶಿಕ್ಷಣ ಸಂಸ್ಥೆಗಳು ಎಮ್ಮರವಾಗಿ ಬೆಳೀತವೆ ಅಂತ ಹೇಳುತ್ತಾ ನನ್ನ ಮಾತುಗಳಿಗೆ ವಿದಾಯ ಹೇಳ್ತೀನಿ. Thank you, thank you.
ನಮ್ಮ ನಿಮ್ಮೆಲ್ಲರ ಪೂಜ್ಯರು, ಮಹಾಶಿವಯೋಗಿಗಳು, ಅಂಧಕಾರದ ಮೇಲೆ ಬೆಳಕು ಚೆಲ್ಲತಕ್ಕಂಥ, ಸಮಾಜದ ಅಂಧಕಾರದ ಮೇಲೆ ಬೆಳಕು ಚೆಲ್ಲುವ ಅದ್ಭುತ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಮಹಾಲಿಂಗ ಸ್ವಾಮೀಜಿಯವರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಂಜುನಾಥ್ ಸರ್ ಅವರೇ, ಆತ್ಮೀಯ ಸಹೋದರರು, ಆಕ್ಸ್ಫರ್ಡ್ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಸತ್ಯನಾರಾಯಣ ಶ್ರೇಷ್ಠಿ ಅವರೇ, ಅನಿಲ್ ಕುಮಾರ್ ಅವರೇ, ಕಮತಿಗೆ ಅವರೇ, ವೆಂಕಟರಾವ್ ಅವರೇ, ಎಲ್ಲ ಗಣ್ಯಮಾನ್ಯರೇ ಹಾಗೂ ಎಕ್ಸಲೆಂಟ್ ಕಾಲೇಜಿನ ಎಲ್ಲ ಉಪನ್ಯಾಸಕ ವೃಂದದವರೇ, ಎಲ್ಲ ನನ್ನ ಮಾಧ್ಯಮ ಸಹೋದರರೇ, ಮೊಟ್ಟ ಮೊದಲಿಗೆ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಅತಿ ಅತಿಥಿಯನ್ನಾಗಿ ಆಗಮಿಸಿರ್ತಕ್ಕಂಥ ವೆಂಕಟರಾವ್ ಮತ್ತು ಮಂಜುನಾಥ್ ಸರ್ ಅವರಿಗೆ ನನ್ನ ವೈಯಕ್ತಿಕವಾಗಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಹಿಂಗ ಬಿ ಸರ ಈ ಒಂದು ಕಡೆ ಬಿ ಎ ಬಿ ಕಾಮ್ ಹುಡುಗರು ಬೀಳ್ಕೊಡುಗೆ ಸಮಾರಂಭ, ಫಸ್ಟ್ ಪಿ ಯು ಸಿ ಹುಡುಗರಿಗೆ welcome party. ಇಲ್ಲಿ ಬಂದು ನಮ್ಮ ನಮ್ಮ ಫೀಲ್ಡೇ ಬೇರೆ, ನಮ್ಮ ಜಗತ್ತೇ ಬೇರೆ. ಇಲ್ಲಿ ಬಂದು ಮಾತಾಡೋದು ಮಾತಾಡೋದು ಏನು ಮಾತಾಡ್ಬೇಕು ನನಗೆ ಅರ್ಥ ಆಗ್ತಿಲ್ಲ. ಏನಿಲ್ಲ, ನಾನು ಹೇಳಿದನ್ನು ಆದಷ್ಟು ಬೇಗ ಐದು ನಿಮಿಷ ಮುಗಿಸ್ಬಿಡ್ತೀನಿ. ಎಲ್ಲ ಯಂಗ್ಸ್ಟರ್ಸ್ ಇದ್ದೀರಿ, ಯೂತ್ಸ್ ಇದ್ದೀರಿ, ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿಗಳು. ಏನು ಬಿ ಎ ಬಿ ಕಾಮ್ ಮುಗಿಸಿ ಏನು ಹೊರಗೆ ಹೋಗ್ತಾ ಇದ್ದೀರಿ, ಈ ಪ್ರೆಸೆಂಟ್ ಎಟ್ ಎಟ್ ಈಗ first B com second B com ಅಲ್ಲಿ ಇದ್ದೀರಿ, ಹಾಗೆ ಪಿ ಯು ಸಿ ಇದ್ದೀರಿ. ನಾನು ಹೇಳೋದಿಷ್ಟೇ, ನಮ್ಮ ಯುವಕರು ಪ್ರೆಸೆಂಟ್ ಸಿಚುವೇಶನಲ್ಲಿ ಯಾರನ್ನ ಫಾಲೋ ಮಾಡ್ತಿದ್ದಾರೆ, ಯಾರನ್ನ ಅನುಕರಣೆ ಮಾಡ್ತಾ ಇದ್ದಾರೆ, ಯಾರನ್ನ ಆದರ್ಶವಾಗಿ ಇಟ್ಕೊಂಡಿದ್ದಾರೆ, ಯಾರನ್ನ ರೋಲ್ ಮಾಡೆಲ್ ಆಗಿ ತಗೊಂಡಿದ್ದಾರೆ, ಅವ್ರನ್ನ ಮುಂದಿಟ್ಕೊಂಡು ಏನು ಜೀವನ ಲೀಡ್ ಮಾಡ್ತಾ ಇದ್ದಾರೆ. ನನಗೆ ಆಶ್ಚರ್ಯ ಆಗ್ತಾ ಇದೆ, ನನಗೆ ಒಂಥರ ಗೊಂದಲ ಆಗ್ತಾ ಇದೆ. ನಾನು ನನಗೆ ನಾವು ನೋಡಿದ್ರೆ ನಾವು ಕುಂತು ವಿಚಾರ ಮಾಡುವಾಗ ಇದೇನಪ್ಪ ಯುವ ಸಮೂಹ ಎತ್ತ ಸಾಗುತ್ತಿದೆ. ಒಂದು ಕಡೆ ಯುವ ಸಮೂಹ M S D fan, V K eighteen fan, celebrity cricket ಸೆಲೆಬ್ರಿಟಿಗಳ ಫ್ಯಾನ್ಗಳು, ಈ ಕಡೆ ಯಾರೋ ಫಿಲ್ಮ್ ಸೆಲೆಬ್ರಿಟಿಗಳು ಅವ್ರವ್ರಿಗೆ ಮತ್ತೆ ಕಿರಿಕಿರಿ ಆದರೆ ಇಲ್ಲಿ ಸ್ಟಾರ್ ಫ್ಯಾನ್, ಸ್ಟಾರ್ ಅವರೇ ಸೆಲೆಬ್ರಿಟಿಗಳ star war fan, fans in star war ಅಂತ ಅವ್ರವ್ರು ಆ ಆ ಹೀರೋನ ಅಭಿಮಾನಿಗಳು ಈ ಹೀರೋನ ಅಭಿಮಾನಿಗಳಿಗೆ ಜಗಳ. ಅಲ್ಲಿ ನೋಡ್ಬೇಕು ಸೋಷಿಯಲ್ ಮೀಡಿಯಾದಾಗ ಅವ್ನು ಅವನೇನೋ ಅಂತ ಇವನೇನು ಕಾಮೆಂಟ್ ಹಾಕೋದು. ಬಿ ಎ ಬಿ ಕಾಮ್ ಹುಡುಗರು ದನ ಕಾಯೋರು, ಕುರಿ ಕಾಯೋರು, ಎಮ್ ಎಮ್ ಎಸ್ ಅದು ಮಾಡ್ಲಿಕ್ಕೆ ಮಾಡಿಕಲ್ಲಿ ಕೆಲಸ. ನಾನು sir graduate degree holders, present ಸಮಾಜದಲ್ಲಿ ಪ್ರತಿಷ್ಠಿತ ಕಾಲೇಜು ವಿದ್ಯಾರ್ಥಿಗಳು, ನಮ್ಮ ಜವಾಬ್ದಾರಿ ಏನು, ನಮ್ಮ ತನ್ನ ನಮ್ಮ ಪೇರೆಂಟ್ಸ್ ನಮ್ಮನ್ನ ಯಾಕೆ ಈ ಭೂಮಿ ಮೇಲೆ ಜೀವನ ಕೊಟ್ಟಿದ್ದಾರೆ, ನಾನು ಈ ಭಾರತಕ್ಕೆ, ಈ ನಾಡಿಗೆ, ನನ್ನ ಏಣೆ, ನನ್ನ ಏರಿಯಾಕ್ಕೆ, ನನ್ನ ಕುಟುಂಬಕ್ಕೆ ಏನು ಗಿಫ್ಟ್ ಕೊಡಬೇಕು, ನಾನು ಯಾರನ್ನ ಆ್ಯಕ್ಚುಲಿ ಫಾಲೋ ಮಾಡಬೇಕು, ಯಾರು ನನಗೆ ಆದರ್ಶ, ಎಲ್ಲಿ ಸ್ವಾಮಿ ವಿವೇಕಾನಂದರು, ಎಲ್ಲಿ ಸುಭಾಷ್ ಚಂದ್ರ ಬೋಸರು, ಎಲ್ಲಿ ಅಬ್ದುಲ್ ಕಲಾಂ, ಎಲ್ಲಿ missile man. Sir B com ಹುಡುಗರು, ಬಿ ಕಾಮ್ ಹುಡುಗರು ಕಾಮರ್ಸ್, ನಂದು ಬಿ ಕಾಮ್, ಕಾಮರ್ಸ್ ಹುಡುಗರು ಯಾರು ಫ್ಯಾನ್ ಇರ್ಬೇಕ್ರಿ?
Malhotra governor, R B I governor fan ಅಂತ ಇಟ್ಕೊಂಡಿದ್ದು ನಾನು ನೋಡಿಲ್ಲ. ದೊಡ್ಡ ದೊಡ್ಡ ಎಕನಾಮಿಸ್ಟ್ ರತನ್ ಟಾಟಾ ಫ್ಯಾನ್ ನೋಡಿಲ್ಲ ನಾನು. ಕುಮಾರ್ ಮಂಗಲಂ ಬಿರ್ಲಾ ಫ್ಯಾನ್ ನೋಡಿಲ್ಲ. ಎಂತೆಂಥ ಬಿಸ್ನೆಸ್ ಮ್ಯಾಗ್ನೆಟ್ಗಳು. ಭಾರತದ ಆರ್ಥಿಕತೆಯಲ್ಲಿ ಅವ್ರ ಕೊಡುಗೆ ಎಷ್ಟು? ನಾವು ನಾವು ಕಾಮರ್ಸ್ ಸ್ಟೂಡೆಂಟ್ಸ್ ಎಲ್ಲ ನಮ್ಗೆ ಗೊತ್ತಿರ್ಬೇಕಲ್ಲ, ಕಮರ್ಷಿಯಲ್ ಇಂಡಿಯನ್ ಕಮರ್ಷಿಯಲ್ ಸ್ಟೇಟಸ್ ಏನಿದೆ. ನೀವು ಓದ್ತಾ ಇರೋದು ಬಿ ಕಾಮು, ನೀವು ಸ್ಟೇಟಸ್ ಇಡ್ತಾ ಇರೋದು ವಿರಾಟ್ ಕೊಹ್ಲಿದು, ಎಂ ಎಸ್ ಧೋನಿದು, ಮತ್ತು ಕೆಲ ಕೆಲವೊಂದು ಕನ್ನಡ ಸೆಲೆಬ್ರಿಟಿಗಳದ್ದು. ಯಾರು ಅವರಿಂದ ಏನು ನಮಗೆ, ಅವ್ರು ಯಾವ ಲೆಕ್ಕದಲ್ಲಿ ನಮಗೆ ಆದರ್ಶ, ಅವರಿಂದ ಸಮಾಜಕ್ಕೆ ಏನು ಕೊಡುಗೆ, ದೇಶಕ್ಕೆ ಏನು ಕೊಡುಗೆ, ನಮ್ಮ ಬದುಕಿಗೆ ಏನು ಕೊಡುಗೆ, ದೇಶಕ್ಕೆ ಬಿಟ್ಬಿಡಿ. ಈಗ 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 ತಾನೇ ವೇದಿಕೆಯಿಂದ ನಿರ್ಗಮಿಸಿ ನಿರ್ಗಮಿಸಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿರ್ತಕ್ಕಂಥ ನನ್ನ ಆತ್ಮೀಯ ಮಿತ್ರ ಆರ್ ಸಿ ಪಾಟೀಲ್. ನಿಮಗೆ ಗೊತ್ತಿರ್ಲಿಕ್ಕಿಲ್ಲ, ಆರ್ ಸಿ ನಾನು ಫ್ರೆಂಡ್ಸ್, ಡಿಗ್ರಿ ಕಾಲೇಜಲ್ಲಿ ಒಂದೇ ಕ್ಲಾಸ್ ಇದ್ದರು. ಅವತ್ತು ಹಿಂಗೆ ಕೆಲವೊಂದು ಹುಡುಗರು ಮಾಡ್ತಿರ್ತಾರಲ್ಲ ಕಾಲೇಜಿಗೆ, ಏನು ಕ್ಲಾಸ್ ಕೊಡ್ತಲೇ ಒಂದು ಕ್ಲಾಸ್ ಅಟೆಂಡ್ ಮಾಡು, ಉಳಿದು ಹೋಗಿ ಮ್ಯಾಚ್ ಆಡಮ್ಮ, ಕ್ರಿಕೆಟ್ ಆಡಂಬ, ಆಟಾಡಂಬ, ಫಿಲ್ಮ್ಗೆ ಹೋಗಮ್ಮ. ಸರಿ, ನಾನು ಹಂಗೆ ಮಾಡ್ತಿದ್ದೆ. ಕಾಲೇಜ್ ಅಂದ್ರೆ ಬರೀ ಹೊಡೆದಾಟ, ಗಲಾಟೆ, ಬಂಕ್ ಹೊಡೆಯೋದು, ಲೆಕ್ಚರ್ಗೆ ಎದುರಿಸೋದು. ನಮಗೆ ಗೊತ್ತಿರಲಿಲ್ಲ ಬದುಕಿನ ಬದುಕಂದ್ರೆ ಹಿಂಗಿರುತ್ತೆ, ಹಿಂಗ. ಈಗ ಡಿಗ್ರಿ ಮೂರು ವರ್ಷ ಅತ್ಯಂತ ಬೆಲೆ ಬಾಳತಕ್ಕಂಥ ಸಮಯ. ನಿಮಗೆ ನೆನಪಿರಲಿ, ದುಡ್ಡು ದುಡ್ಡಿಗೆ ದುಡ್ಡು ಎಲ್ಲರೂ ಏನ್ ತಿಳ್ಕೊಂಡ್ರೆ ದುಡ್ಡಿಗೆ ಭಾಳ ಬೆಲೆ ಐತಂತ. ದುಡ್ಡಿಗೆಲ್ಲ ಸಮಯಕ್ಕಿರಷ್ಟು ಬೆಲೆ ಜಗತ್ತಿನಲ್ಲಿ ಯಾವುದಕ್ಕೂ ಇಲ್ಲ. ಸಮಯಕ್ಕಿರ್ತಕ್ಕಂಥ ಬೆಲೆ ಸ್ವಂತ ನನ್ನ ಅನುಭವ. ನಾನು ಪಿ ನಿಮ್ಮ ಥರ ನಾನು ಪಿ ಯು ಸಿ ಓದಿನಿ, ಡಿಗ್ರಿ ಮುಗಿಸಿನಿ, ಎಲ್ ಎಲ್ ಬಿ ಡಿಸ್ಕಂಟಿನ್ಯೂ ಮಾಡಿ ನನ್ ನನಗೆ ಗೊತ್ತಿದೆ. ಅವತ್ತಿನ ಡಿಗ್ರಿ ನನಗೆ ಇದ್ದಿದ್ರೆ ನಾನು I A S ಆಗ್ತಿದ್ದೆ ರೀ, ನಾನು ಕೆ ಎ ಎಸ್ ಆಗ್ತಿದ್ದೆ. ನಮ್ಮ ಲೆಕ್ಚರ್ ಪ್ರಾಣೇಶ್ ಕುಲಕರ್ಣಿ ಹೇಳ್ತಿದ್ರು, ಅವ್ನು ಸೂರ್ಯ ಏನ್ರಿ, ಅವ್ನು ಅವನ K S minded K S minded ಮನುಷ್ಯ, ಅವ್ನು ಮನ್ಸು ಮಾಡಿದ್ರೆ ಒಂದೇಟಿಗೆ ನೆಟ್ ಎಕ್ಸಾಮ್ ಪಾಸ್ ಆಗಿ ಲೆಕ್ಚರ್ ಆಗ್ಬೋದು, ಬರೀ ಕ್ಲಾಸ್ ಬಿಟ್ಟು ಕ್ರಿಕೆಟ್ ಆಡಕ್ಕೆ ಹೋಗೋದು, ಗಲಾಟೆ ಮಾಡೋದು ಏನ್ರಿ ಅಂತಿದ್ರು. ಏ ಅವನೇನು ಹೇಳ್ತಾ ನಮಗೆ ಅಂತಿದ್ವಿ ನಾವು. ಈಗ ಗೊತ್ತಾಗ್ತಿದೆ ನನ್ನ ಗುರು ಪ್ರಾಣೇಶ್ ಕುಲಕರ್ಣಿ ಅವತ್ತು ಹೇಳಿದ ಮಾತು ಇವತ್ತು ನಾನು ಎಲ್ಲಿ ಬಂದಿದ್ದೀನಿ. ಆರ್ ಸಿ ಪಾಟೀಲ್ ಎಕ್ಸಾಂಪಲ್ ಕೊಡ್ಬೇಕಾದ್ರೆ, ಆರ್ ಸಿ ನಾನು ಒಂದೇ ಕಾಲೇಜು, ಒಂದೇ ಕ್ಲಾಸ್. ಅವನು ಕರೆಕ್ಟಾಗಿ ಕ್ಲಾಸ್ ಅಟೆಂಡ್ ಮಾಡ್ತಾ ಇದ್ದ, ಎನ್ ಎಸ್ ಎಸ್ ನ ಟೀಮ್ ಲೀಡ್ ಮಾಡ್ತಾ ಇದ್ದ. ಎನ್ ಎಸ್ ಎಸ್ ಅಂದ್ರೆ ಗೊತ್ತಿರ್ಬೇಕಲ್ಲ ನಿಮ್ಗೆ. ಎನ್ ಎಸ್ ಎಸ್ ಅಂದ್ರೆ ಎನ್ ಎಸ್ ಎಸ್ ಕ್ಯಾಂಪ್ನಲ್ಲಿ ಅಟೆಂಡ್ ಮಾಡಿದ್ರೆ ಗೊತ್ತಿರ್ಬೇಕು. ಎನ್ ಎಸ್ ಎಸ್ ಅಂದ್ರೆ ಸುಮ್ಮನೆ ಎಂಟು ದಿನ ಮಂಜುನಾಥ್ ಸರ್ ಯಾವ್ದೋ ಒಳ್ಳೆ ಕ್ಯಾಂಪ್ ಹಾಕ್ತಾರೆ, ಕಸ ಬಳ್ದು ಬಿಡ್ತೀವಿ, ಅಲ್ಲಿ ಕ್ಲೀನ್ ಮಾಡಿಬಿಡ್ತೀವಿ, ಬಂದ್ಬಿಡ್ತೀವಿ. ಅಲ್ಲ, ಅದರ ಮೆಸೇಜೇ ನನ್ನ ಏರಿಯಾ, ನನ್ನ ಕುಟುಂಬಕ್ಕೆ, ನನ್ನ ಏರಿಯಾಕ್ಕೆ, ನನ್ನ ಗ್ರಾಮಕ್ಕೆ, ನನ್ನ ತಾಲೂಕಿಗೆ, ನನ್ನ ನಾಡಿಗೆ, ನನ್ನ ದೇಶಕ್ಕೆ ನಾನು ಏನು ಕೊಡುಗೆ ಕೊಡಬಲ್ಲೆ, ನನ್ನ ನನ್ನ ಹೆತ್ತ ತಾಯ್ನಾಡಿಗೆ ನಾನು ಯಾವ ರೀತಿ ಗಿಫ್ಟ್ ಮಾಡಬಲ್ಲೆ ಪ್ರಕೃತಿಗೆ, ಅದ್ರ ಮೆಸೇಜ್ ಅದು ಎನ್ ಎಸ್ ಎಸ್ ಅಂದ್ರೆ. ಅವನು ಎನ್ ಎಸ್ ಎಸ್ ಕ್ಯಾಂಪಲ್ಲಿ ಲೀಡ್ ಮಾಡ್ತಿದ್ದ ಆರ್ ಸಿ ಪಾಟೀಲ್, ಒಳ್ಳೊಳ್ಳೆ ಫಂಕ್ಷನ್ ಮಾಡ್ತಿದ್ದ. ನಾವಲ್ಲಿ ನಮ್ಮನ್ನು ಕರಿತಿದ್ದೆ, ಮಾಡೋ ಕೆಲಸ ಎಲ್ಲ ಮಾಡೋಗಲೇ, ನಾವು ಮ್ಯಾಚೇ ಬಾಲೆ ಮ್ಯಾಚ್ ಆಡಮ್ಮ ಅಂತಿದ್ವಿ. ಇವತ್ತು ನಾವು ಇಲ್ಲೇ ಇದೀವಿ. ಆರ್ ಸಿ ಸಿಂಧನೂರಿನಲ್ಲಿ ನೆನ್ಪಿಟ್ಕೊಳ್ಳಿ, ಆರ್ ಸಿ ನಾನು ಒಂದೇ, ಬಟ್ ಆರ್ ಸಿ ನನಗಿರೋ ವ್ಯತ್ಯಾಸ ಇಷ್ಟೇ. ಈಗ ಕಾರ್ಯಕ್ರಮದಲ್ಲಿ ಕೂಡದೆ ಇದ್ದೋದ ಅಂದ್ರೆ ಅವನಿಗೆ ಸಮಯದ ಬೆಲೆ ಗೊತ್ತಿದೆ. ಅಂದ್ರೆ ಇಲ್ಲಿ ಕೂತಿದ್ದು ವ್ಯರ್ಥ ಅಂತಲ್ಲ ನಾನು ಹೇಳ್ತಾ ಇರೋದು. ಅವನಿಗೆ ಅನೇಕ ಸಾಮಾಜಿಕ ಮತ್ತು ಜವಾಬ್ದಾರಿಗಳಿದ್ದಾವೆ, ಹೋಗಿದ್ದಾನೆ. ಇವತ್ತು ಆರ್ ಸಿ ಪಾಟೀಲ್ ಸಿಂಧನೂರಿನ ಒಂದು ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ, ಜೊತೆಗೆ ಕರ್ನಾಟಕ ರಾಜ್ಯದ ಮಹಿಳಾ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಮೆಂಬರ್ ಕೂಡ ಆಗಿದ್ದ. ಇವತ್ತು ಸಿಂಧನೂರು ನಗರದಲ್ಲಿ ನಮ್ಮ ತಾಲೂಕಿನಲ್ಲಿ ಏನಾದರೂ ಯುವ ಪರ, ವಿದ್ಯಾರ್ಥಿ ಪರ ಕೆಲಸಗಳಾಗಬೇಕಂದ್ರೆ ಒಂದು ಹತ್ತು ಹದಿನೈದು ಜನ ಟೀಮ್ ಇದೆ. ಈ ಸತ್ಯನಾರಾಯಣ ಶ್ರೇಷ್ಠಿ ಆರ್ ಸಿ ಅವ್ನು ಆರ್ ಸಿ ಕೂಡ ಒಬ್ಬ. ಹಾಗಾಗಿ ನಿಮಗೆಲ್ಲ ಹೇಳ್ತೀನಿ, ನಂತರ ಆಗ್ಬೇಡ್ರಿ, ಆರ್ ಸಿ ತರ, ಸತ್ಯನಾರಾಯಣ ಶ್ರೇಷ್ಠಿ, ಅನಿಲ್ ಕುಮಾರ್ ತರ ಆಗ್ರಿ.
ಅದಕ್ಕೆ ನಿ- ನಿಮಗೆ ಇರ್ತಕ್ಕಂಥ ಪಿ ಯು ಸಿ ಮತ್ತು ಡಿಗ್ರಿ ಅತ್ಯಂತ ವ್ಯಾಲ್ಯೂಯಬಲ್ ಟೈಮ್. ನಿಮ್ಮ ಕ್ಲಾಸ್ ಲೆಕ್ಚರರ್ಸ್ಗೆ, ಉಪನ್ಯಾಸಕರಿಗೆ ನಾನು ನನ್ನ ನನ್ನ ವೈಯಕ್ತಿಕ ಕಳಕಳಿ, ನೀವು ನಿಮ್ಮ ಏನು ಸೋರ್ಸ್ ಇದೆ, ನೀವು ಟೀಚಿಂಗ್ ನಿಮ್ಮ ಫಸ್ಟ್ ಫಸ್ಟ್ ಪಿ ಯು ಸಿಗೆ ಏನು ಹೇಳ್ಬೇಕು ಆ ಸಬ್ಜೆಕ್ಟ್ ಮ್ಯಾಟರ್ಸ್ನ ಅದನ್ನ ಹೇಳ್ತೀರಿ. ಡಿಗ್ರಿಗೆ ಏನು ಹೇಳ್ಬೇಕು ನಿಮ್ಗೆ ಕೊಟ್ಟಿರ್ತಾರೆ, ಒಂದು ಲಿಮಿಟೆಡ್ ಫಾರ್ಟಿ ಫೈವ್ ಮಿನಿಟ್ಸ್ ಆ ಪೀರಿಯಡ್ ಇರುತ್ತೆ, ಅಲ್ಲಿ ಹೇಳ್ತೀರಿ. ಜೊತೆಗೆ ಸರ್ ಹೇಳಿದ್ರೆ ರೀಡಿಂಗ್ ಅವರ್ಸಲ್ಲಿ ಅಂತ, ದಯವಿಟ್ಟು ರಾಷ್ಟ್ರ ಪ್ರೇಮ, ರಾಷ್ಟ್ರಭಕ್ತಿ, ಆಮೇಲೆ ಈ ಯುವಕರೇನು ಈ ನಗರಗಳತ್ತ ಮುಖ ಮಾಡ್ತಾ ಇದ್ದಾರೆ, ಕೃಷಿಗೆ ಬೆನ್ನು ಮಾಡಿ ಕೃಷಿನ ಬಿಟ್ಟು ತಂದೆ, ನಮ್ಮ ತಂದೆ ರೈತ, ನಾನು ರೈತ, ಏ ಯಾವ ಮಾಡ್ತಮಲ್ಲ, ನಾನೆಲ್ಲೇ ಸಿಂಧೂರಾಗ ಜಾಬ್ ಮಾಡ್ತಪ್ಪ ಅಂತ ಅದನ್ನು ಯಾರು ಕೃಷಿಗೆ ಬೆನ್ನು ತೋರಿಸಿ ಹೋಗಿದ್ದಾರೆ, ಆ ಕೃಷಿ ಕಡೆ ಒಂದಿಷ್ಟು ಹೆಚ್ಚಿನ ಆಸಕ್ತಿ ಬರೋ ಥರ ರಾಷ್ಟ್ರ ಪ್ರೇಮದ ಬಗ್ಗೆ, ರಾಷ್ಟ್ರ ಭಕ್ತಿ ಬಗ್ಗೆ, ದೊಡ್ಡ ದೊಡ್ಡ ಲಿಜೆಂಡ್ಸ್ಗಳ ಬಗ್ಗೆ, ನಾವು ಬದುಕು ಕಟ್ಟಿಕೊಳ್ಳುವ ಬಗೆ ಹೇಗೆ, ಅದರ ಬಗ್ಗೆ ಸ್ವಲ್ಪ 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 ತಿಳ್- ತಿಳಿಸ್ಕೊಡ್ರಿ ವಿದ್ಯಾರ್ಥಿಗಳಿಗೆ. ಬರ್ಬೇಕು ನಮ್ಮ ನಮ್ಮ ಜವಾಬ್ದಾರಿಗಳೇನು, ನಾವೇನು ಅಂತ. ಈ ಸ- ಹೇಳ್ಬೇಕಂದ್ರೆ ಸಾವಿರಾರು ಎಕ್ಸಾಂಪಲ್ಸ್ ಇದೆ. ನಾನು ನಾನು ಹೇಳ್ತಾ ಇದ್ದೀನಿ, ಮೂರು ವರ್ಷ ಡಿಗ್ರಿ ನಾನು ಏನು ಡಿಗ್ರಿ ಕಾಲೇಜಲ್ಲಿ ಕಳ್ಕೊಂಡಿದ್ದೀನಿ, ಅತ್ಯಮೂಲ್ಯ ಸಮಯ ಕಳ್ಕೊಂಡ್ಬಿಟ್ಟಿದ್ದೀನಿ. ನನಗೆ ಇವತ್ತು ಎಷ್ಟು ಪೇಜ್ ಆಡ್ತಿದ್ವಿ, ಎಷ್ಟು ಕಳ್ಕೊಂಡಿದ್ವಿ, ಇವತ್ತು ಆ ಸಮಯ ಸಿಗ್ತಿದ್ದಿಲ್ಲ, ಸಿಕ್ ಸಿಗ್ತಾ ಇಲ್ಲ, ಸಿಗಲ್ಲ. ಸಿಕ್ಕಿದ್ರೆ ಇವತ್ತು ಏನು I A S K S Arun Kumar ನಮ್ಮ ತಹಶೀಲ್ದಾರ್ ಇದ್ರು, ಅವ್ರ ಪಕ್ಕ ನಿಂತ್ರೆ ನನಗೆ ಎಲ್ಲ ಕಡೆ ಹತ್ತು ಸಲ ಫೀಲ್ ಆಗಿದೆ. ಅವತ್ತು ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿಬಿಟ್ಟಿದ್ರೆ, ನನ್ನ ಗುರುಗಳು ಪ್ರಾಣ ಪ್ರಾಣೇಶ್ ಕುಲಕರ್ಣಿ, ಡಾಕ್ಟರ್ ಭೀಮಶಾ ಬೋಧಿ ಅವ್ರು ಹೇಳಿದ ಮಾತು ಸ್ವಲ್ಪ ಕೇಳಿಬಿಟ್ಟಿದ್ರೆ ಅರುಣ್ ಕುಮಾರ್ ಜಾಗದಲ್ಲಿ ನಾನು ಇರ್ತಾ ಇದ್ದೆ. ಇವತ್ತೇನಿಲ್ಲಪ್ಪ, ಸುಮ್ಮನೆ ಆಟ ಓಡಾಡ್ಕೊಂಡಿರ್ಬೇಕಾದ ಪರಿಸ್ಥಿತಿ ಬರ್ತದೆ. ಅದಕ್ಕೆ ನೀವು ನಿಜವಾಗ್ಲೂ ಸ್ವಾಮಿ ವಿವೇಕ, ನಾ ಒಂದು ಮಾತು ಹೇಳ್ತೀನಿ, ಈ ವಿಷಯ ನನ್ನ ಸ್ಪೆಷಲ್ ವಿಷಯ ಇದು. ನೀವು ಕ್ರಿಕೆಟ್ ಸೆಲೆಬ್ರಿಟಿ ಬಗ್ಗೆ, ಫಿಲ್ಮ್ ಸೆಲೆಬ್ರಿಟಿ ಬಗ್ಗೆ, ಸೆಲೆಬ್ರಿಟಿಗಳ ಬಗ್ಗೆ, ಎವ್ರಿಥಿಂಗ್, ಕ್ರಿಕೆಟ್ ಇರಲಿ, ಫಿಲ್ಮ್ ಇಂಡಸ್ಟ್ರಿ ಇರಲಿ, ಯಾವ್ದು ಸೆಲೆಬ್ರಿಟಿಗಳ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದೀರಿ ಅದ್ರ ಬಗ್ಗೆ ಅದ್- ಅದರಷ್ಟೇ, ಅದಕ್ಕಿಂತ ಸ್ವಲ್ಪ ಜಸ್ಟ್ ಟ್ವೆಂಟಿ ಫೈವ್ ಪರ್ಸೆಂಟ್ ಈ ನೆಲದ ಮಹಾನ್ ಸಂತ ಸ್ವಾಮಿ ವಿವೇಕಾನಂದರ ಬಗ್ಗೆ ತಿಳ್ಕೊಳ್ರಿ. ನಿಮ್ಮ ನಿಮ್ಮ ಜ- ನಿಮ್ಮನ್ನ ಈ ಲೈಫ್ನಲ್ಲಿ ಏನೋ ಒಂದು ಸಾಧನೆ ಮಾಡಕ್ಕೆ ಹೋದ್ರೆ ಯಾರು ಅಡ್ಡಿಪಡಿಸೋಕ್ಕಾಗಲ್ಲ. ಸ್ವಾಮಿ ವಿವೇಕಾನಂದರನ್ನ ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡ ಮನುಷ್ಯ ಜೀವನದಲ್ಲಿ ಸೋತದ ಇತಿಹಾಸನೇ ಇಲ್ಲ. ನಿಮಗೆ ಗೊತ್ತಿರ್ಬೋದು, ನಾನು I A S K ಎಸ್ಗೆ ಈಗೇನು ಲಾಸ್ಟ್ ಕೇಡರಲ್ಲಿ ಏನು ಇಲ್ಲಿವರೆಗೆ ಬಂದಿದ್ದಾರೆ ಅವರೆಲ್ಲ ಯಾವುದೋ ಒಂದು ಶಿಕ್ಷಣ ಸಂಸ್ಥೆ, ಯಾವುದೋ ಒಂದು ಡೆಲ್ಲಿ I A S coaching ಸೆಂಟ್ರಲ್ಲಿ ಬಂದವರು ಎಂಬತ್ತು ಪರ್ಸೆಂಟ್ ಆದರೆ ಇಪ್ಪತ್ತು ಪರ್ಸೆಂಟ್ ಜನ ರಾಮಕೃಷ್ಣ ಆಶ್ರಮದಲ್ಲಿ ಓದಿ I A S, K S, I P S, I F S ಆದವರು ಜಾಸ್ತಿ. ಹಾಗಾಗಿ ಈ ಒಂದು ಭಾರತ ಭೂಮಿಯ ಯುವಕರು ಸಾಧನೆ ಮಾಡಬೇಕು, ಏನಾದರೂ ಜೀವನದಲ್ಲಿ ಅಚೀವ್ ಮಾಡ್ಬೇಕಂದ್ರೆ ಸ್ವಾಮಿ ವಿವೇಕಾನಂದರ ಸ್ಫೂರ್ತಿ ಬಹಳ ಅತ್ಯಗತ್ಯ. ನನ್ನ ನಾನು ಸ್ವತಃ ಅನುಭವಿಸಿದ್ದೀನಿ. ನೀವು ನೋಡಿ, ಒಂದು ಸಲ ಸ್ವಾಮಿ ವಿವೇಕಾನಂದರ ಅರ್ಥ ಮಾಡಿಕೊಂಡು ನೋಡಿ, ನೀವು ಈ ಬದುಕಿನ ಯಾವ ಹೋರಾಟದಲ್ಲಿ ಕೂಡ ಸೋಲಲ್ಲ. ಈ ಒಂದು ನನ್ನ ಒಂದು ಸಲಹೆಯನ್ನು ತಮಗೆ ನೀಡ್ತಾ, ಈಗ ಬೀಳ್ಕೊಡುಗೆ ಸ್ವೀ- ಸ್ವೀಕರಿಸಿರ್ತಕ್ಕಂಥ ವಿದ್ಯಾರ್ಥಿಗಳ ಬದುಕು ಬಂಗಾರವಾಗಲಿ. ನಿಮ್ಮ ಮುಂದಿನ ಅತಿ ಹೆಚ್ಚಿನ ಎ- ಅಧ್ಯಯನ ನೀವು ಬಯಸಿದಕ್ಕಿಂತ ಹೆಚ್ಚಾಗಿ ಸಾಧನೆ ಮಾಡುವಂತಾಗಲಿ. ಈಗ ತಾನೇ ಸ್ವಾಗತ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಪಿ ಯು ಸಿ ವಿದ್ಯಾರ್ಥಿಗಳು ನಿಮ್ಮ ಅತ್ಯು ಅತ್ಯಮೂಲ್ಯ ಸಮಯವನ್ನು ಓದಿನ ಕಡೆ ಗಮನ ಕೊಡಿ, ಗುರುಗಳಿಗೆ ಗೌರವ ಕೊಡಿ. ಫಸ್ಟ್ ಗುರುಗಳಿಗೆ ಗೌರವ ಕೊಡಿ. ಇವತ್ತು ನಾವು ಇಲ್ಲಿ ಯಾಕೆ ಬಂದಿದ್ದೀವಿ ಅಂದ್ರೆ ಗುರುಗಳಿಗೆ ಗೌರವ ಕೊಡಲಾರ್ದ ಈ ಪರಿಸ್ಥಿತಿ ಬಂದ್ಬಿಟ್ಟಿದ್ವಿ. ನೀವು ಕೂಡ ಯಾವತ್ತಾಗ್ಬೇಡ. ಎಕ್ಸಲೆಂಟ್ ಶಿಕ್ಷಣ ಸಂಸ್ಥೆಯಿಂದ ಕೆ ಎಸ್ ಆಗಲಿ, I A S ಆಗಲಿ, I F S ಆಗಲಿ, ಒಳ್ಳೊಳ್ಳೆಯ ಪ್ರತಿಭೆಗಳು ಹೊರಗೆ ಬರಲಿ, ನಮ್ಮ ನಾಡಿಗೆ, ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ಕೀರ್ತಿ ತರಲಿ ಅಂತ ನನ್ನ ಮನದುಂಬಿದ ಹಾರೈಕೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಎಕ್ಸಲೆಂಟ್ ಕಾಲೇಜು ನಮ್ಮ ಜಿಲ್ಲೆಗೆ ಮಾದರಿಯ ಕಾಲೇಜಾಗಲಿ, ಒಳ್ಳೊಳ್ಳೆಯ ಪ್ರತಿಭೆಗಳನ್ನು ನಾಡಿಗೆ ಕೊಳ್ಳಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಿಮ್ಮಲ್ಲಿ ಕಳೆಗೆಟ್ತಾ ಇದೆ. ಕಾರಣ, ಹೊಸದಾಗಿ ಕಾಲೇಜಿಗೆ ಸೇರ್ಕೊಂಡು ಈ ಕಾಲೇಜಿನಲ್ಲಿ ಏನೇನು ಸಿಗಬಹುದು ನನಗೆ ಅನ್ನುವಂಥ ಕುತೂಹಲದಿಂದ ಬಂದಂಥವರಿಗೆ ಸ್ವಾಗತ. ಹಾಗೂ ಈ ಕಾಲೇಜಿನಿಂದ ಏನೇನನ್ನ ತೆಗೆದುಕೊಂಡು ಹೋಗಬಹುದು, ಮುಂದಿನ ನನ್ನ ಜೀವನಕ್ಕೆ ಏನ್ ಬೇಕಾಗುವಂತಹ ಬುತ್ತಿಯನ್ನು ನಾನು ಕೊಂಡೊಯ್ಯಬಹುದು ಅಂತ ಸಂತೋಷದಲ್ಲಿರುವಂತಹ ಪದವಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ. ಇಲ್ಲಿ ಈ ಕಾಲೇಜಿನ ಒಂದು ವಿದ್ಯಾರ್ಥಿಗಳ ಜೀವನ ಹೇಗಿರುತ್ತೆ ಅಂದ್ರೆ, ತಾವೇನ್ ಮಾಡ್ತಾರೋ ತಾವೇನ್ ಬಯಸ್ತಾರೋ ಅದನ್ನ ತಾವೇ ನಿರ್ಮಾಣ ಮಾಡಿಕೊಂಡು ಹೋಗುವಂತಹ ಒಂದು ವಯಸ್ಸಿದು. ಇಲ್ಲಿ ವಿದ್ಯಾರ್ಥಿನಿಯರಾಗ್ಲಿ ವಿದ್ಯಾರ್ಥಿಗಳಾಗ್ಲಿ ನಿಮ್ಮ ಜೀವನವನ್ನ ರೂಪಿಸ್ಕೊಳ್ಳೋದು ನಿಮ್ಮ ಕೈಯಲ್ಲೇ ಇದೆ. ಆಗ್ಲೇ ಹೇಳಿದ್ರು ಸುರೇಶ್ ಅಚ್ಚೋಳಿಯವರು, ತಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಅವರೇನಾದ್ರೂ ನಾನೇನಾದೆ ಅಂತ ಅವರ ತಮ್ಮ ಸ್ವ ಅನುಭವವನ್ನ ಹೇಳಿದ್ರು. ಇಲ್ಲೂ ಕೂಡ ಹಾಗೆ, ನೀವು ಯಾವುದನ್ನ ಈಗ ಓದ್ತಾ ಇದ್ದೀರಿ, ಎಸ್ ಎಸ್ ಎಲ್ ಸಿಯಲ್ಲಿ ನಾವು ಸಾಕಷ್ಟು ಹೇಳ್ತಾ ಇರ್ತೇವೆ, ಮುಂದೆ ನಿಮ್ಮ ಜೀವನದ ಒಂದು ಭವಿಷ್ಯವನ್ನ ನಿರ್ಮಾಣ್ಕೊಂಡು ಹೋಗ್ಬೇಕಾದ್ರೆ ಎಸ್ ಎಸ್ ಎಲ್ ಸಿಯಲ್ಲಿ ಚೆನ್ನಾಗಿ ಓದಿ ಓದಿ ಅಂತ. ಓಕೆ, ಚೆನ್ನಾಗಿ ಓದಿರ್ತೀರಾ, ಪಿ ಯು ಸಿಗೆ ಬರ್ತೀರಾ. ಪಿ ಯು ಸಿಗೆ ಬಂದ್ಮೇಲೆ ನಿಮ್ಮ ಜೀವನವನ್ನ ಇನ್ನಷ್ಟು ಅಭಿವೃದ್ಧಿಯಲ್ಲಿ ಕೊಂಡೊಯ್ಲಿಕ್ಕೆ ಏನೇನ್ ಮಾಡಬಹುದು, ಯಾವ ಕೋರ್ಸ್ಗಳನ್ನು ಹೋಗಬಹುದು ಅನ್ನುವಂಥ ದಿಸೆಯಲ್ಲಿ ಬಂದಾಗ ನೀವು ಬಿ ಎ ಬಿ ಕಾಮನ್ನ ತಗೊಳ್ತೀರಾ. ಪಿ ಯು ಸಿಯಲ್ಲಿ ಕಾಮರ್ಸ್ ಆರ್ಟ್ಸ್ ಮಾಡಿಕೊಂಡು ಡಿಗ್ರಿ ಮಾಡಿಕೊಂಡು ಹೊರ ಬರ್ತೀರಾ. ಮುಂದೆ ಏನು ನಿಮ್ಮ ಜೀವನ? ಈಗ ನೀವು ಈ ಡಿಗ್ರಿಯನ್ನ ಪದವಿಯನ್ನ ಪಡೆದುಕೊಂಡು ಹೊರಗೆ ಬಂದ ಮೇಲೆ ನಿಮಗೆ ಗೊತ್ತಾಗುತ್ತೆ ಹಿಂದೆ ನಾನು ಹೇಗಿದ್ದೆ, ಈಗೇನಾಗ್ತಾ ಇದ್ದೀನಿ. ಯಾಕೆಂದ್ರೆ ಜೀವನ ಅನ್ನುವಂಥದ್ದು ನಿಮ್ಮ ಕೈಯಲ್ಲೇ ಇದೆ. ಅಪ್ಪ ಅಮ್ಮನಿಗಾಗ್ಲೇ ದೊಡ್ಡ ಮಗ ಅಂತ ಅನಿಸ್ಕೊಳ್ತಾ ಇದ್ದೀರಾ, ದೊಡ್ಡ ಮಗಳು ಅಂತ ಅನಿಸ್ಕೊಳ್ತಾ ಇದ್ದೀರಾ. ನಿಮ್ಮ ನಿಮ್ಮ ಜವಾಬ್ದಾರಿಯನ್ನು ನೀವು ಹೊರಬೇಕಾದಂತ ವಯಸ್ಸು. ಆದ್ರೆ ದುರಂತ ನಮ್ಮ ವಿದ್ಯಾರ್ಥಿಗಳಲ್ಲಿ ಓದುವಿಕೆ ಬಗ್ಗೆ ಸ್ವಲ್ಪ ಗೌಣ, ಜವಾಬ್ದಾರಿಗಳು ಕಡಿಮೆ ಇದ್ದಾರೆ, ಇಲ್ಲ ಅಂತ ಹೇಳಕ್ಕಾಗಲ್ಲ. ಆದ್ರೆ ಕೈ ಬೆರಳ ಮೇಲೆ ಎಣಿಸ್ಬೇಕು. ಯಾಕಂದ್ರೆ ವಯಸ್ಸೇ ಅಂಥದ್ದು. ನಿಮಗೆ ಏನು ಮಾಡ್ತಾ ಇದ್ದೀವಿ ಅನ್ನುವಂಥದ್ದಿಲ್ಲ. ಅದಕ್ಕೆ ಜೊತೆಗೆ ಪೂರಕವಾಗಿ ನಮ್ಮ ಮೊಬೈಲ್ಗಳು, ಮೊಬೈಲ್ ಹಿಡ್ಕೊಂಡ್ ಬಿಟ್ರೆ ಮುಗೀತು, ಬೇರೆ ಜಗತ್ತೇ ನಮ್ಗೆ ಕಾಣಿಸಲ್ಲ. ಅದರಿಂದ ಎಷ್ಟು ಉಪಯೋಗ ಇದೆ ಅಷ್ಟೇ ಹಾನಿಕರನೂ ಇದೆ. ನೀವು ವಿದ್ಯಾಭ್ಯಾಸಕ್ಕಾಗಿ ನಿಮ್ಮ ಮೊಬೈಲನ್ನು ಬಳಸ್ಕೊಳ್ಳಿ, ನೀವು ಅಭಿವೃದ್ಧಿ ಹೊಂದುತ್ತೀರಾ.
ಅಭಿವೃದ್ಧಿ ಹೊಂದಿ ನಿಮ್ಮ ಜೀವನವನ್ನು ನೀವೇ ಸುಧಾರಣೆ ಮಾಡಿಕೊಂಡು ನಿಮ್ಮ ಜೀವನವನ್ನು ನೀವೇ ಇನ್ನೊಬ್ಬರಿಗೆ ಆದರ್ಶಪ್ರಾಯವಾಗಿ ಕೊಂಡೊಯ್ತೀರಾ. ಅದೇ ಮೊದ ಮೊಬೈಲ್ನಲ್ಲಿ ನೀವೇನು ನೋಡಬಾರ್ದು, ಏನು ಕೇಳಬಾರ್ದು ಎಲ್ಲ ಸಿಗುತ್ತೆ. ಬಹುಶಃ ಇಲ್ಲಿ ನಾವು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥವರೆಲ್ಲರೂ ಈ ಮೊಬೈಲ್ ಹಾವಳಿಯನ್ನು ಇತ್ತೀಚೆಗೆ ನೋಡ್ತಾ ಇರೋದು. ಯಾಕಂದ್ರೆ ನಾವೆಲ್ಲ ಮೊಬೈಲ್ ಜೀವನ, ಮೊಬೈಲ್ ಇದ್ದಾಗ ನಮ್ಮ ಓದುವಿಕೆ ಇರಲಿಲ್ಲ. ಈಗ ಏನು ಮೊಬೈಲ್ ಬಂದಿದೆ, ಸಾಕಷ್ಟು ಸೋರ್ಸ್ ಸಿಗ್ತಾ ಇದೆ, ಎಲ್ಲದೂ ಸಿಗ್ತಾ ಇದೆ, ಯಾವ ಫೀಲ್ಡಲ್ಲಿ ಬೇಕಾದರೂ ಸಿಗುತ್ತೆ. ಆ ಫೀಲ್ಡಲ್ಲಿ ಸಿಗುವಂಥ ಸೌಲಭ್ಯಗಳನ್ನ ನಿಮಗೆ ಪೂರಕವಾಗಿ ಬಳಸ್ಕೊಳ್ಬೇಕಂದ್ರೆ ನೀವು ವಿದ್ಯಾಭ್ಯಾಸದಲ್ಲಿ ಅದನ್ನು ತೊಡಗಿಸ್ಕೊಳ್ಳಿ. ಆಗ ಮಾತ್ರ ಮೊಬೈಲ್ ಬಳಕೆ ನಿಮಗೆ ಬಹಳಷ್ಟು ಪರಿಣಾಮಕಾರಿಯಾಗಿ ಜೀವನವನ್ನು ಸುಧಾರಿಸುವಂತ ಕೊಂಡೊಯ್ತಾ ಇದೆ. ಹಾಗಂದ್ರೆ ವಿದ್ಯಾರ್ಥಿಗಳಾಗಿ ನಾನು ಏನ್ ಮಾಡಬೇಕು, ಹೇಗಿರ್ಬೇಕು ಅನ್ನುವಂಥದ್ದನ್ನ ಈ ಶಿಕ್ಷಣ ಕ್ಷೇತ್ರದಿಂದ, ಈ ಕಾಲೇಜ್ಗಳಿಂದ ನೀವು ಕೊಂಡೊಯ್ತೀರಾ, ಅದನ್ನು ಅಭಿವೃದ್ಧಿ ಪಡಿಸ್ಕೊಳ್ತೀರಾ, ಮುಂದೆ ಜೀವನವನ್ನು ಕೂಡ ಒಳ್ಳೆ ಸುಗಮದತ್ತ ಸಾಗಿಸ್ಕೊಂಡು ಹೋಗ್ತೀರಾ. ಇನ್ನೊಂದು, ನಮ್ಮಲ್ಲಿ ಸಂಸ್ಕೃತಿ ಅನ್ನುವಂಥ ಶಬ್ದ ಬಹಳ ವಿರಳವಾಗ್ತಾ ಇದೆ. ಸಂಸ್ಕೃತಿ ಎಲ್ಲಿಂದ ಬಂತಿದೆ? ನಮ್ಮ.